ಹೋಗು ವೈಷ್ಣು, ನಿನಗೆ ಯಾವ ಥರ ಡ್ರೆಸ್ ಬೇಕೋ ಸೀರೆ ಬೇಕೋ ಎಲ್ಲ ತಗೋ. ನಾನು ಹೇಳ್ದೆ ತಾನೆ, ಒಂದು ದಿವಸ ನನ್ನ ಜೊತೆಗೆ ಬಾ ಶಾಪಿಂಗ್ಗೆ, ನಿನಗೇನು ಬೇಕೆಲ್ಲ ಕೊಡಿಸ್ತೀನಿ ಅಂತ ಹೇಳ್ದೆ ತಾನೆ.
ಯಪ್ಪ, ಇವಾಗ ಗೋಲ್ಡ್ ರಿಂಗಿಗೆ ಎಷ್ಟೊಂದು ದುಡ್ಡಾಗೈತೆ. ಅಂಥದ್ರಲ್ಲಿ ಇನ್ನೂ ನನಗೆ ಬಟ್ಟೆ ಕೊಡಿಸ್ತೀನಿ ಅಂತ ಇಷ್ಟು ದೊಡ್ಡ ಶಾಪಿಗೆ ಕರ್ಕೊಂಬಂದಿದೆ. ಯಾವುದಾದ್ರೂ ಒಂದು ದೊಡ್ಡ ಬಟ್ಟೆ ಅಂಗಡಿಗೆ ಕರ್ಕೊಂಬಂದ್ರೆ ಎಷ್ಟು ದುಡ್ಡಾಗುತ್ತೆ ಅಂತ ಗೊತ್ತಾ ನಿನಗೆ? ಅಯ್ಯೋ, ಯಾವುದಾದ್ರೂ ಒಂದು ಸಣ್ಣ ಅಂಗಡಿಗೆ ಹೋಗಿದ್ರೆ ಆಗಿತ್ತು. ಎಷ್ಟು ದೊಡ್ಡದು ಅಂಗಡಿ ಯಪ್ಪ, ಇಲ್ಲಿ ಸಖತ್ತು ರೇಟ್ ಇರುತ್ತೆ. ಅದಕ್ಕೆ ಏನು ಬೇಡ, ಬೇರೆ ತೆಗಿಲಾದ್ರೂ ತಗೊಂಬನ್ ಬಾ.
ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು. ಇಲ್ಲಿ ನೋಡಿಲ್ಲಿ, ನೀನು ಎಲ್ಲನ ಬ್ರ್ಯಾಂಡೆಡೇ ತಗೋ. ಯಾವಾಗಲೂ ಬ್ರ್ಯಾಂಡೆಡ್ ಇರಬೇಕು. ನೀನು ಬ್ರ್ಯಾಂಡು, ಬಟ್ಟೆನೂ ಬ್ರ್ಯಾಂಡೆಡ್ ಆಗಿರಬೇಕು ನನಗೆ. ನನ್ನ ಪ್ರಕಾರ ಆ ಥರ ಇರಬೇಕು. ನೀನೇನು ಯೋಚನೆ ಮಾಡಬೇಡ, ದುಡ್ಡಿನ ಬಗ್ಗೆ ಆಗಲಿ ರೇಟಿನ ಬಗ್ಗೆ ಆಗಲಿ ಅದೆಲ್ಲ ಏನು ಯೋಚನೆ ಮಾಡಬೇಡ. ನನಗೆ ಅಷ್ಟೊಂದು ದುಡ್ಡಿಲ್ಲ ಅಂತ ಅಂದಿದ್ರೆ ನಾನು ನಿನ್ಯಾಕೆ ಇಲ್ಲಿ ಕರ್ಕೊಂಬತ್ತಿದ್ದೆ? ಏ ನಡಿ ಅತ್ಲಾಗೆ ಅಂತ ಹೇಳಿ ಕರ್ಕೊಂಡು ಅದೇ ಹೋಗ್ತಿದ್ದೆ. ನಡಿ, ನಿನಗೆಲ್ಲ ಟಾಪ್ಸ್ ಅಂದರೆ ನಿನಗೆ ಇಷ್ಟ ಅಲ್ಲ, ಬರೀ ನೀನು ಟಾಪ್ ಬುಕ್ ಮಾಡಿ ಬುಕ್ ಮಾಡಿ ಇಕ್ತಿದ್ದಲ್ಲ, ಅದಕ್ಕೆ ಒಳ್ಳೊಳ್ಳೆ ಟಾಪ್ಸ್ಗಳಿದ್ದಾವೆ ಇಲ್ಲಿ. ಅದೆಲ್ಲ ಲೋಕಲ್ಲು. ನೀನು ಬುಕ್ ಮಾಡಿ ಆನ್ಲೈನಲ್ಲಿ ತೊಗೊಳೋದೆಲ್ಲನ ಲೋಕಲ್ ಚೆನ್ನಾಗಿರಲ್ಲ ಬಟ್ಟೆ, ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರೋದಿಲ್ಲ. ಅದಕ್ಕೇ ನಿನಗಿಲ್ಲಿ ಯಾವ್ಯಾವ ಬೇಕೋ ಬ್ರ್ಯಾಂಡೆಡ್ ತಗೋ. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಇಲ್ಲಿ. ನಡಿ ನೋಡೋಣ.
ಮನೆ ಕಾಯಿ ಹೋಗ ನಮ್ಮ ಭೀಮ ಒಂದು ದಿವ್ಸಕ್ಕನ ಹಿಂಗೆ ಕರ್ಕೊಂಬಂದು ಕೊಡ್ಸಿಲ್ಲ ಅವಳನ್ನ. ಮತ್ತೆ ಅವಳಂತೂ ಬಟ್ಟೆ ತರಕ್ಕೆ ಹೋಗ್ತೀನಿ ಅಂದ್ರೆ, ಇವಾಗ ಯಾಕೆ ಬಟ್ಟೆ, ಇವಾಗ ಯಾಕೆ ತಂತೀರಾ ಅಂತಾಳೆ. ಅಯ್ಯೋ, ಮೊನ್ನೆ ಟಾಪ್ಸ್ ಮಾರಕ್ಕೆ ಬಂದಿದ್ರು ತರಣ. ಒಂದು ಟಾಪ್ ತಗೊಂತೀನಿ ಅಂದರೆ, ಹಬ್ಬ ಅಲ್ಲ ಏನಲ್ಲ, ಇನ್ನು ದಸರಾ ದೀಪಾವಳಿ ಹಬ್ಬಗಳು ಬರ್ತಾವಲ್ಲ, ಅವಾಗ ತಗೊಂಬಂತೆ ನಮ್ಮ ತಳ್ಳ ಮತ್ತೆ. ಅಯ್ಯೋ, ಕಂಜೂಸ್ ಅಂದರೆ ಕಂಜೂಸ್ತಾಗ ಅವರೆಲ್ಲ. ನನಗೆ ಅವರಿಂದ ನೆಮ್ಮದಿನೇ ಇಲ್ಲ ತರುಣ.
ಅಯ್ಯೋ, ಅಂತ ಕಂಜೂಸಿರೋರು ಇರ್ತಾರೆ ಹೇಳು. ನೀನು ತಲೆನೇ ಕೆಡಿಸ್ಕೊಬೇಡ ಬಿಡು ಅಂಥವ್ರ ಬಗ್ಗೆ. ಸುಮ್ಮನೆ ಹ್ಯಾಪಿಯಾಗಿರೋದು ಕಲಿಬೇಕು. ಇವತ್ತು ಇರ್ತೀವೋ ನಾಳೆಗೆ ಇರಲ್ವೋ ಯಾರಿಗೆ ಗೊತ್ತು. ಹ್ಯಾಪಿಯಾಗಿರಬೇಕು ಜೀವನದಲ್ಲಿ, ಯಾವಾಗಲೇ ಆಗಲಿ ಹ್ಯಾಪಿಯಾಗಿರಬೇಕು.
ಹ್ಞೂ, ಮತ್ತೆ ಏನಾದರೂ ತಗೊಂಡು ಸಂತೋಷ ಪಟ್ಟು ಖುಷಿ ಪಡಬೇಕು. ಹಂಗಾದ್ರೆ ಮತ್ತೆ ಏನೋ ಒಂಥರ ನಾವು ಹುಟ್ಟಿದ್ಕೂ ಸಾರ್ಥಕ ಆದಂಗೆ ಆಗುತ್ತೆ ಗಳಪ್ಪ. ಒಳ್ಳೊಳ್ಳೆ ಬಟ್ಟೆ ಹಾಕೊಂತೀವಿ, ನಾವು ಚೆನ್ನಾಗಿದೀವಪ್ಪ ಅಂತ ಅನಿಸುತ್ತೆ. ಅಯ್ಯೋ, ಅವ್ರ ಕತೆ ಕಟ್ಕೊ, ನನಗಂತೂ ಇಷ್ಟನೇ ಆಗಲ್ಲ. ಏನು ಮಾಡೋಣ? ಅಲ್ಲ, ಇವತ್ತು ತಗೊಂಬಂದಿನ ತಗೊಬಿಡ್ತೀನಿ. ಇವನ್ನೆಲ್ಲ ಹೆಂಗೆ ತಗೊಳೋಣ? ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ನಾನು ಸುಳ್ಳು ಹೇಳ್ಕೊಂಡು ಬಂದಿರೋದು. ಹಾಸ್ಪಿಟ್ಲಿಗೆ ಹೋದವಳು ಏ ಯಾಕೆ ಇಷ್ಟೊಂದು ಬಟ್ಟೆ ತಗೊಂಬಂದ್ಲು ಅಂತ ಹೇಳಿ ನೋಡ್ತಿರ್ತಾರಲ್ಲ.
ಫಸ್ಟ್ ನೀನು ತಗೋ ಹೋಗು, ಆಮೇಲೆ ನಾನು ಒಂದು ಒಳ್ಳೆ ಐಡಿಯಾ ಕೊಡ್ತೀನಿ. ಫಸ್ಟ್ ತಗೋ ಹೋಗು ನೀನು.
ವಾವ್, ಎಷ್ಟು ಚೆನ್ನಾಗಿದ್ದಾವೆ ಅಪ್ಪ. ಲಾಂಗ್ ಟಾಪ್ಗಳು, ಅಂಬ್ರೆಲಾ ಟಾಪ್ಗಳು ಎಲ್ಲ ಚೆನ್ನಾಗಿದಾವಪ್ಪ. ಎಷ್ಟು ಚೆನ್ನಾಗಿದ್ದಾವೆ ಅಪ್ಪ. ಇವೆಲ್ಲ ಎಷ್ಟು ರೇಟೋ ಏನೋ, ಒಂದು ಸಾವಿರ ಸಾವಿರ ರೂಪಾಯಿ ಇರುತ್ತೆ ಅನಿಸುತ್ತೆ ಒಂದೊಂದು ಟ್ಯಾಪು.
ಥೋ, ನಿನ್ಗೆ ಎಷ್ಟು ಸತಿ ಹೇಳಲಿ ವೈಷ್ಣು, ನೀನೇನು ತಲೆ ಕೆಡಿಸ್ಕೊಬೇಡ ಅಂತ ಹೇಳ್ತಾ ಇದ್ದೀನಿ ರೇಟಿನ ಬಗ್ಗೆ. ಅದನ್ನೇ ತಲೆ ಕೆಡಿಸ್ಕೊಂಡು ಕೂತ್ಕೊಂತ ಇದೀಯ. ನಿನಗೆ ಎಷ್ಟು ಟಾಪ್ ಬೇಕು? ಈಗ 15ರಿಂದ 20 ಹೇಳಿದ್ದೀನಿ, ಎಷ್ಟಾದರೂ ತಗೋ ನೀನು, ಸರಿನಾ? ನೀನೇನು ಟೆನ್ಷನ್ ತಗೋಬೇಡ, ತಗೋ ತಗೋ ನೀನು ಎಷ್ಟು ಬೇಕಾದರೂ ತಗೋ.
ಅಲ್ಲ ತರು, ರಿಂಗ್ ಬೇರೆ ಕೊಡ್ಸಿದ್ಯಾ ಒಂದು?
ಅದಕ್ಕೆ ಇವನ್ನೆಲ್ಲ ಹೆಂಗೆ ತಗೊಂಡವನು? 20 ಟಾಪ್ ನಾನು ತಗೊಂಡೋಗಕ್ಕಾಗುತ್ತಾ ಮನೆಗೆ? ಅಯ್ಯೋ, ನಮ್ಮ ಮತ್ತೆ ಮಿಕ್ಕಿ ಮಿಕ್ಕಿ ಹಿಂಗೆ ನೋಡ್ತಾ ಇರ್ತಾಳೆ ಮೊದಲೇ. ಗೂಬೆ ಮಕ್ಕ ಬಿಡ್ಕೊಂಡು ಅವಳು ನೋಡಿದ್ರೆ ಆಗಲ್ಲ. ಏನು ಮಾಡೋಣ ನಾನು? ನಮ್ಮ ಮನೇಲಿ ಇರೋಕ್ಕಾಗ್ತಾ ಇಲ್ಲ, ಬಿಡೋಕ್ಕಾಗ್ತಿಲ್ಲ, ಅನ್ಭವ್ಸೋಕ್ಕಾಗ್ತಿಲ್ಲ ಅಮ್ಮಂಗೆ ಆಗೈತಿ. ಅಷ್ಟು ನನಗೆ ಆ ಮನೇಲಿ ಇರೋಕ್ಕೆ ಹಿಂಸೆ ಆದಂಗೆ ಆಗ್ತೈತೆ ಗೊತ್ತಾ? ತುಂಬ ಬೇಜಾರಾಗ್ತೈತೆ ತರು. ಆ ಮನೆಗೆ ಇರೋಕ್ಕೆ ಆಗಲ್ಲ. ನಿನ್ನ ಜೊತೆಗಿದ್ರೆ ಆಹಾ, ಸ್ವರ್ಗ ಸ್ವರ್ಗ. ಅದ್ರ ಖುಷಿನೇ ಬೇರೆ. ಇವಾಗ ನಿನ್ನ ಜೊತೆಗೆ ಇವತ್ತೆಲ್ಲ ಹಿಂಗೆ ಸುತ್ತ ಆಡ್ಕೊಂಡು ಅಲು ಇಲು ಓಡಾಡ್ಕೊಂಡಿದ್ದೀನ. ನಾಳೆ ಅಂತೂ ನೋಡಿ ಎಷ್ಟು ನೆನಪಾಗುತ್ತೆ. 12 ಗಂಟೆ ಟೈಮು, 1 ಗಂಟೆ ಟೈಮಲ್ಲಿ ತರು ನನ್ನ ಜೊತೆಗಿದ್ದ. 1 ಗಂಟೆ 2 ಗಂಟೆಯಲ್ಲಿ ನಾವು ಹೋಗಿ ಎಲ್ಲ ಸ್ಪೆಷಲ್ ಊಟ ಮಾಡಿದ್ವಿ ಹೋಟ್ಲಲ್ಲಿ ಹೋಗಿ. 2:30 3 ಗಂಟೆಯಲ್ಲಿ ಈ ಥರ ಅಂಗಡಿಗೆ ಬಂದ್ವಿ, ಎಲ್ಲ ಬಟ್ಟೆಗಳು ತಗೊಂಡ್ವಿ. ಎಲ್ಲ ಹಂಗೆ ನೆನಪು ಮಾಡ್ಕೊತಾ ಇರ್ತೀನಿ. ನಾಳೆ ಫುಲ್ ಅದೇ ನನಗೆ. ಎಲ್ಲ back to back, back to back ಅದನ್ನೇ ನಾನು ನೆನಪು ಮಾಡ್ಕೊಳ್ತಾ ಇರ್ತೀನಿ. ಇದು ನೋಡಿ, ಇದು ಸಖತ್ತಾಗೈತಪ್ಪ, ಸೂಪರಾಗೈತೆ. ಅದೊಂದು ತಗೊಳ್ತೀನಿ, ಇದೊಂದು. ಅವ್ರಿಗೆ ಹೇಳಿದ್ರೆ ಅವರೇ ತೆಗೆದುಕೊಡ್ತಾರಾ?
ಫಸ್ಟ್ ನಿನ್ಗೆ ಯಾವ್ದ್ಯಾವ್ದು ಬೇಕು ಒಂದ್ಸತಿ ನೋಡ್ಬಿಡು. ನೋಡಿಬಿಟ್ರೆ ಅವ್ರನ್ನ ಕರೆದ್ರೆ ಎಲ್ಲ ತೆಗೆದು ಕೊಡ್ತಾರೆ. ಅದನ್ನು ನೋಡಿದ್ಯಾ? ಅದನ್ನು ಈ ಥರ ಏನೋ ಇಲ್ಲಿ ಸಿಕ್ಕಾಕಿಸ್ಬೇಕಂತೆ, ಆರ್ಡ್ರ್ ಆಗಿದೆ ಅಂತ ಗೊತ್ತಾಗುತ್ತಂತೆ. ಹ್ಞೂ, ಇದಿಲ್ಲಿರಲಿ. ಈ ಟಾಪ್ ಇದ್ರಲ್ಲಿ ಯಾವ್ದು ನೋಡಿದ್ಯಾ?
ಅದ್ರಲ್ಲಿ ಯಾವುದು ನೋಡಲಿಲ್ಲ, ನನಗೆ ಅದರಲ್ಲಿ ಇಷ್ಟ ಆಗಲಿಲ್ಲ ಬಿಡು. ನನಗೆ ಲೈಟ್ ಕಲರ್ ಇಷ್ಟ ಆಗಲ್ಲ, ನನಗೆ ಸ್ವಲ್ಪ ಡಾರ್ಕ್ ಕಲರ್ ಇಷ್ಟ. ನನಗೆ ಲೈಟಾಗಿರೋ ಡ್ರೆಸ್ಗಳು ಹಾಕೋಬೇಕಂದ್ರೆ ಇಷ್ಟ ಆಗಲ್ಲ. ನನಗೆ ಈ ಥರ ರೆಡ್ಡು, ಮೆರೂನು, ಬ್ಲೂ, ಈ ಥರ ಯೆಲ್ಲೋ ಕಲರು, ಈ ಥರ ಸ್ವಲ್ಪ ಸ್ಟ್ರಾಂಗ್ ಆಗಿರೋ ಕಲರ್ ಆಗಬೇಕು. ನಾನು ಸ್ಟ್ರಾಂಗು, ಕಲರು ಸ್ಟ್ರಾಂಗ್ ಆಗಿರಬೇಕಲ್ಲ, ಅದಕ್ಕೆ ಇದೊಂದು ಚೆನ್ನಾಗೈತೆ. ಎಲ್ಲಾದರೂ ರಿಸೆಪ್ಷನ್ಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋಕೆ ತುಂಬ ಚೆನ್ನಾಗೈತೆ ನೋಡು, ಎಷ್ಟು ಸಖತ್ತಾಗೈತೆ.
ಡಾರ್ಕ್ ಕಲರ್ ಬೇಕು ಅಂತ ಅಂದೆ, ಇದೇನು ನಿನಗೆ ಚೆನ್ನಾಗಿ ಕಾಣಲ್ಲ, ಬೇರೆ ಕಲರ್ ತಗೊಂಬಂತೆ ಬಿಡು. ನಿನ್ನ ಮಕ್ಕನೂ ವೈಟು, ಅಂಥದ್ರಲ್ಲಿ ವೈಟ್ ಕಲರ್ ಹ್ಞೂ ಸೂಟ್ ಆಗಲ್ಲ ಬಿಡು, ಬೇರೆ ಚೆನ್ನಾಗಿರೋದು ತಗೋವಂತೆ. ನಾನು ಚಾಯ್ಸ್ ಮಾಡ್ತೀನಿ ನಿನಗೆ ಈ ಥರ ಕಾಸ್ಟ್ಲಿ ಡ್ರೆಸ್ಸಲ್ಲಿ ನಾನು ನಿನಗೆ ಕಲರ್ ಚೂಸ್ ಮಾಡ್ತೀನಿ ಬಿಡು. ನನಗೆ ಕಲರ್ ನಿನಗೆ ಚೂಸ್ ಮಾಡಿ ಕೊಡಬೇಕಂತ ಆಸೆ ಐತೆ, ನಾನೊಂದು ಒಳ್ಳೆ ಕಲರ್ ನೋಡ್ಕೊಡ್ತೀನಿ ಬಿಡು.
ಸರಿ ಆಯ್ತಪ್ಪ, ಹಂಗೆ ಮಾಡು. ನೀನೇ ಕಲರ್ ಸೆಲೆಕ್ಷನ್ ಮಾಡುವಂತೆ. ಒಂದು ಈ ಥರ ಲೆಹಂಗ ಥರ ಇರುತ್ತಲ್ಲ, ಈ ಥರ ಡ್ರೆಸ್ ರಿಸೆಪ್ಷನ್ಗೆಲ್ಲಾದರೂ ಹೋದರೆ, ಮದುವೆಗಳು ಫಂಕ್ಷನ್ಗಳಿಗೆಲ್ಲಾದರೂ ಹೋದರೆ ಹಾಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಥರ ಒಂದು ತಗೋಬೇಕಷ್ಟೇ ತರು. ಚೆನ್ನಾಗೈತೆ ಇದು. ಅಂದರೆ ನನ್ನ ಮುಖಕ್ಕೆ ನಾನು ವೈಟ್ ಇದ್ದೀನಲ್ಲ, ಅದಕ್ಕೆ ವೈಟ್ ಚೆನ್ನಾಗಿ ಕಾಣಲ್ಲ ಅಂತ ನೀನು. ಸರಿ ಆಯ್ತಿನ್ನು ನೋಡೋಣ ಬಾ.
ತುಂಬ ಕಲೆಕ್ಷನ್ಗಳಿದ್ದಾವೆ ಇಲ್ಲಿ. ವೆರೈಟಿ ವೆರೈಟಿ ಕಲರ್ಗಳು, ಬೇರೆ ಬೇರೆ ಕಲರ್ಗಳು ಭಾಳ ಚೆನ್ನಾಗಿದ್ದಾವೆ. ಬೇರೆ ಬೇರೆ ಇದ್ದಾವಲ್ಲ, ತಗೋ. ಇದೆಲ್ಲನ ಸ್ವಲ್ಪ ಲೋಕಲ್ಲು. ಸ್ವಲ್ಪ ಆ ಕಡೆ ಹೋಗಿ ಇನ್ನು ಸ್ವಲ್ಪ rate, high rate, medium rate, ಆಮೇಲೆ ಹೈ ಕ್ವಾಲಿಟಿ ಈ ಥರ ಇರುತ್ತೆ. ಸ್ವಲ್ಪ ಆ ಕಡೆ ಹೋಗೋಣ ನಡಿ. ಇದು medium quality. Medium quality, medium rate, ಆಮೇಲೆ ಹೈ ಕ್ವಾಲಿಟಿ, ಹೈ ರೇಟು. ಆ ಕಡೆ ಹೋಗೋಣ ನಡಿ. ಹೈ ರೇಟು, ಹೈ ಕ್ವಾಲಿಟಿನೇ ತಗೊಳ್ಳುವಂತೆ.
ಅಪ್ಪ, ಹೈ ಕ್ವಾಲಿಟಿ ಬಟ್ಟೆಗಳು ಇವೆಲ್ಲ. ಚೆನ್ನಾಗಿದ್ದಾವಲ್ಲ. ಇದು ಪಿಂಕ್ ಕಲರ್ ಸಖತ್ತಾಗೈತೆ. ಪಿಂಕ್ ಕಲರ್ ನೋಡಿ, ಇದೆಲ್ಲ ಹೈ ಕ್ವಾಲಿಟಿ, ಹೈ ರೇಟ್, ಇದೆಲ್ಲನ ಕಾಸ್ಟ್ಲಿ ಅನ್ಸುತ್ತಲ್ವಾ?
ಆ ಪಿಂಕ್ ಕಲರ್ ತಗೋ. ಅದನ್ನು ತಗೋ ನೀನು. ಪಿಂಕ್ ಕಲರ್ ಚೆನ್ನಾಗಿದೆ ಇದು. ಆ ಪಿಂಕ್ ಕಲರ್ ನಿನ್ನ ಮೇಲ್ಗಡೆ ಹಾಕು. ಅದು ಆರ್ಡ್ರ್ ಆಗಿದೆ ಅಂತಂದರೆ ಯಾರೂ ಮುಟ್ಟೋದಿಲ್ಲ, ಆಮೇಲೆಲ್ಲ ಎತ್ಕೊಂಡು ಕೊಡ್ತಾರೆ ಅವರು. ಪಿಂಕ್ ಕಲರ್ ತಗೋ, ಪಿಂಕ್ ಕಲರ್ ಸಖತ್ತಾಗಿ ಕಾಣುತ್ತೆ ನಿನಗೆ. ಪಿಂಕ್ ಕಲರು ಇಲ್ಲಾಂದರೆ ಮೆರೂನ್ ತಗೊಳ್ತೀಯಾ? ಮೆರೂನ್ ಚೆನ್ನಾಗಿ ಕಾಣುತ್ತೆ.
ಏ, ಮೆರೂನ್ ಬೇಡ, ಹಳೆ ಬಟ್ಟೆ ಕಣಂಕ ಮತ್ತೆ ಮೆರೂನ್ ಕಲರ್ ಬೇಡ ನನಗೆ. ಈ ಪಿಂಕ್ ಕಲರ್ ಇರಲಿ. ಪಿಂಕು ವೈಟು ಕಾಂಬಿನೇಷನ್ ಚೆನ್ನಾಗಿದೆ. ಪಿಂಕು ಮತ್ತು ಇದೆಲ್ಲ ಚೆನ್ನಾಗಿದೆ. ಇದು ಡ್ರೆಸ್ ಇದು ಸಖತ್ತಾಗಿದೆ. ಸೊ ಅದಿನ್ನು ಅರಳ್ಕೊಳ್ಳೋದು. ಇದು ಸ್ವಲ್ಪ ಸ್ಮೂತಲ್ಲೂ ಇದೆ, ಚೆನ್ನಾಗಿದೆ. ಇದೇ ಸಾಕು ಬಿಡು ತರು. ಇದೇ ಚೆನ್ನಾಗಿದೆ ತರು.
ಚೆನ್ನಾಗಿದೆ, ತಗೋ ಅದನ್ನು.
ರೇಟ್ ಎಷ್ಟಪ್ಪ ಇದು?
ಅಯ್ಯೋ, ರೇಟಿನ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ, ನೀನು ತಗೋ.
ಹಂಗಲ್ಲ ತರು, ನಾನು ಯಾವಾಗಲೇ ಆಗಲಿ ಬರೀ ರೇಟ್ ನೋಡ್ತಾ ಇರ್ತೀನಿ. ನಾನು ಅಂತಲ್ಲ, ಎಲ್ಲ ಹೆಣ್ಮಕ್ಳು ಅಷ್ಟೇ, ಫಸ್ಟ್ ರೇಟ್ ನೋಡ್ತಾರೆ. ನಮ್ಮ ಹತ್ರ ದುಡ್ಡು ಇದೆಯೋ ಇಲ್ವೋ ಅಷ್ಟೊಂದು ಅಂತೇಳಿ ಫಸ್ಟ್ ರೇಟ್ ನೋಡ್ತಾರೆ. ರೇಟು ಅದಕ್ಕೂ ಅದನ್ನ ನಾವು ತಗೊಂಡಿರೋ ಅಂತ ಬಟ್ಟೆಗೂ ಆ ರೇಟಿಗೂ ಮ್ಯಾಚ್ ಆಗುತ್ತೋ ಇಲ್ಲ ಅಂತೇಳಿ ನೋಡ್ತಿರ್ತಾರೆ. ಅದಕ್ಕೆ ನಾನು ರೇಟ್ ನೋಡ್ತಾ ಇರ್ತೀನಿ ಅಷ್ಟೇ. ಎಲ್ಲರೂ ಹಂಗೆ ರೇಟ್ ನೋಡ್ತಾ ಇರ್ತಾರೆ. ಎಷ್ಟು ದೊಡ್ಡ ಶಾಪಪ್ಪ ಇದು, ಎಂತೆಂಥ ಬಟ್ಟೆಗಳಿದಾವೆ ಅಪ್ಪ, ನೋಡ್ತಾ ಇದ್ರೆ ಭಾಳ ಖುಷಿ ಆಗ್ತೈತೆ.
ಪಿಂಕ್ ಕಲರ್ ತಗೊಂಡ ಬಾ, ನೀನು ನೋಡ್ಬಾ. ಬೇರೆ ಬೇರೆ ಟಾಪ್ಸು, ವೆರೈಟಿ ವೆರೈಟಿ ಟಾಪ್ಸ್ಗಳಿದ್ದಾವೆ, ನೋಡ್ಬಾ.
ಯಾವ್ದು ತಗೊಳ್ತೀಯಾ ಯಾವ್ದು ಬಿಡ್ತೀಯಾ ಅನ್ನಿಸ್ತೈತೆ ನನಗಂತೂ. ಎಷ್ಟು ಸಖತ್ತಾಗಿದಾವೆ ಬಿಡು. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳಿಲ್ಲಿ.
ಹೇಳಿಲ್ವಾ, ನೀನು ಬ್ರ್ಯಾಂಡ್ ಅಂದಮೇಲೆ ಬಟ್ಟೆನೂ ಬ್ರ್ಯಾಂಡ್ ಇರಬೇಕು. ನೀನೆಲ್ಲ ಲೋಕಲ್ ತಗೊಂಡಿದ್ಯಾ, ಲೋಕಲೆಲ್ಲ ತೆಗ್ದಾಕ್ಬಿಡು, ಎಲ್ಲ ಬ್ರ್ಯಾಂಡೆಡ್ ಬಟ್ಟೆ ತಗೋ. ಈಗ ನೀರಿಗೆ ಹಾಕಿದ್ರು ಬಣ್ಣ ಹೋಗ್ಬಾರ್ದು, ಸ್ಮೂತಲ್ಲಿರಬೇಕು ಯಾವಾಗಲೂ ಅಂಥ ಬಟ್ಟೆಗಳು ಹಾಕೋ. ನಾನು ಹಂಗೆ ನೋಡಿ, ಇವೆಲ್ಲ ನನ್ನ ಕಾಸ್ಟ್ಲಿ ಬಟ್ಟೆಗಳು.
ಇಲ್ಲಿ ನೋಡಿ, ಎಂತೆಂಥ ವೆರೈಟಿ ವೆರೈಟಿ ಟಾಪ್ಸು, ಡೈಲಿ ಯೂಸಿಗೆ ಕಾಟನ್ ಥರ ಎಲ್ಲ ಚೆನ್ನಾಗಿದಾವಪ್ಪ. ಡೈಲಿ ವೇರ್ ಮಾಡೋಕ್ಕೆ ಸಖತ್ತಾಗಿದ್ದಾವೆ. ಅಯ್ಯಪ್ಪ, ಕಲರ್ಸ್ ಅಂತೂ ಎಷ್ಟು ಚೆನ್ನಾಗಿದಾವೆ ಇಲ್ಲಂತೂ.
ಆ ಸಿಮೆಂಟ್ ಕಲರ್ ತಗೊಳ್ತೀಯಾ? ಚೆನ್ನಾಗಿ ಕಾಣಿಸುತ್ತೆ ಸಿಮೆಂಟ್ ಕಲರ್ ಒಂದು ತಗ. ಹಾಗೆ ಇದು ನೇರಳೆ ಕಲರ್ ಒಂದು ಐತಲ್ಲ, ನೇರಳೆ ಹಣ್ಣಿನ ಕಲರು, ಅದನ್ನೊಂದು ತಗ, ಚೆನ್ನಾಗಿ ಕಾಣಿಸುತ್ತೆ.
ಅಪ್ಪ, ನಾನು ಇಂಥ ಬ್ರ್ಯಾಂಡೆಡ್ ಬಟ್ಟೆಗಳು ಯಾವತ್ತೂ ಹಾಕಿರಲಿಲ್ಲ, ಬರೀ ಲೋಕಲೇನೆ. ನಮ್ಮ ಅಪ್ಪರ ಮನೇಲಿದ್ದಾಗ ತಗೊಂಡಿದ್ದೆ ಬ್ರ್ಯಾಂಡೆಡ್ಡು ಎಲ್ಲ. ನಾನು ಹೊಸ ಹೊಸ ಟಾಪ್ಗಳೆಲ್ಲ ತಗೊಂಡಿದ್ದೆ. ಆದರೆ ಮದುವೆ ಆಗಿ ಬಂದಲ್ಲ, ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಇಲ್ಲಿ ಬಂದಾಗಿಂದನೂ, ಆ ಭೀಮನ ಮದುವೆ ಆದಾಗಿಂದಲೂ ಬರೀ ನಾನು ಲೋಕಲ್ ಬಟ್ಟೆಗಳು ಹಾಕ್ಕಂಡೇ ಆಯಿತು. ಬ್ರ್ಯಾಂಡೆಡ್ ಬಟ್ಟೆಗಳು ಹಾಕ್ಕಂಡೇ ಇಲ್ಲ. ಅದಕ್ಕೆ ಇವಾಗ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಟಾಪ್ಸ್ಗಳೆಲ್ಲ ತಗೊಳ್ತಾ ಇದ್ದೀನಿ. ಚೆನ್ನಾಗಿದ್ದಾವೆ ಕಾಟನ್ ಬಟ್ಟೆಗಳು. ಹಾಗೆ ಇವಕ್ಕೆ ಸ್ವಲ್ಪ ಪ್ಲಾಜಾ ಪ್ಯಾಂಟ್ಗಳು ತಗೋಬೇಕು ನಾನು, ಡೈಲಿ ವೇರ್ ಮಾಡೋಕ್ಕೆ ಚೆನ್ನಾಗಿರ್ತವೆ. ಅಲ್ವಾ ತರು? ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದಾವಲ್ವಾ?
ಭಾಳ ಚೆನ್ನಾಗಿದ್ದಾವೆ, ತಗೋ. ನಿನಗೆ ಯಾವ ಇಷ್ಟ ಆಗುತ್ತೆ, ಯಾವ ಕಲರ್ ಬೇಕನ್ಸುತ್ತೆ, ಎಷ್ಟು ಬೇಕೋ ಅಷ್ಟು ತಗೋ.
ಒಂದು ದಿವ್ಸಕ್ಕನ ನನ್ನ ಗಂಡನಾಗಿ ಬಾ ಬಟ್ಟೆ ತಗೊಂಬರೋಣ ಅಂತ ಕರ್ಕೊಂಬಂದಿಲ್ಲ. ನನಗೆ ಹಿಂಗೆ ಬಟ್ಟೆ ಎಲ್ಲನ ಅದು ಇದು ಕೊಡ್ಸ ಅಂತ ಗಂಡ ಸಿಕ್ಕಿದ್ರೆ ಎಷ್ಟು. ಈಗ ನಿಜ ನೀನು ಮುಂಚೆ ಆದರೂ ನನಗೆ ಸಿಗಲಿಲ್ಲ ತರು ನೀನು. ಏನು ಮಾಡೋಣ, ಮದುವೆ ಆದಮೇಲೆ ಸಿಕ್ತೆ. ನೀನು ಯಾಕೆ ನನ್ನ ಇಷ್ಟೊಂದು ಇಷ್ಟಪಡ್ತೀಯೋ ಏನೋ ಗೊತ್ತಿಲ್ಲ. ನನಗಿವಾಗ ನಿನ್ನಂಥವನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನಿಸ್ತೈತೆ.
ನಾನು ಹಂಗೆ ಅನ್ಕೊಂತೀನಿ, ನಿನ್ನಂಥವಳನ್ನ ಮದುವೆ ಆಗೋಕ್ಕೆ ನನಗೆ ಅದೃಷ್ಟ ಇಲ್ಲ ಅಂತ. ಏನೋ ಏನು ಮಾಡಲಿ, ಅದೃಷ್ಟ ಇಲ್ವಲ್ಲ, ಅದಕ್ಕೆ ಅತ್ತ ಹಿಂಗೆ. ನೀವು ನನಗೆ ತುಂಬ ಇಷ್ಟ ಆಗಿರೋದಕ್ಕೆ ನಿಮ್ಮ ಜೊತೆ ಹಿಂಗೆ ಮಾತಾಡಿಕೊಂಡು ಇರೋದಷ್ಟೇ. ನೀನೇನು ಯೋಚನೆ ಮಾಡಬೇಡ ಇವಳೆ. ನಿನ್ನ ಬೇಕಾಗಿರೋದು ತಗೊಳ್ತಾ ಇರು.
ನಿಮ್ಮ ಮನೇಲಿ ಹೆಣ್ಣು ನೋಡ್ತಾರೆ ಅಂತ ಹೇಳ್ತಿದ್ದೆ.
ನೋಡ್ಕೊಂಡ್ರು ನೋಡ್ಕೊಂತಾರೆ. ಅಪ್ಪ ನಮ್ಮಮ್ಮ ದಿನ ಕೇಳ್ತಿರ್ತಾರೆ, ಏನು ನೋಡಿದೀವಿ ಕಣೋ, ಮದುವೆ ಆಗ್ತೀಯೇನೋ, ಮದುವೆ ಆಗ್ತೀನೋ ಅಂತ. ನಾನು ಏನು ಮಾಡಲಿ, ನನಗೆ ಆಗೋದಕ್ಕೆ ಇಷ್ಟ ಇಲ್ಲ ಅಂತೇಳಿ ಸುಮ್ಮನೆ ಇದ್ದೀನಿ.
ನನಗಂತೂ ನೀನು ಹಂಗಂದಿದ ತಕ್ಷಣ ಬೇಜಾರಾದಂಗಾಯ್ತು. ಅಯ್ಯಪ್ಪ, ನಿನ್ನ ಮದುವೆ ಆಗಿದ ತಕ್ಷಣ ನಾನು ಮರ್ತು ಬಿಟ್ರೆ ಅಂತ ನನಗೆ ಅನ್ನಿಸ್ತು. ಸರು ಜೊತೆ ಇವತ್ತು ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು ಶಾಪಿಂಗ್ ಮಾಡೋದಕ್ಕೆ ಬಂದಿದ್ದೀನಿ. ತುಂಬ ಬ್ರ್ಯಾಂಡೆಡ್ ಬಟ್ಟೆಗಳು ಇಲ್ಲಿ. ಎಲ್ಲ ಕಾಸ್ಟ್ಲಿ. ಇಂಥ ಶಾಪಲ್ಲಿ ಬ್ರ್ಯಾಂಡೆಡ್ ಅಂದರೆ ಸುಮ್ಮನೆನಾ? ನೋಡಿ, ನನಗೆ ಯಾವತ್ತೂ ಆ ಭೀಮಾ ಅನ್ನೋನು ಒಂದು ಟಾಪ್ಸ್ ಕೊಡಿಸಿಲ್ಲ, ಬ್ರ್ಯಾಂಡೆಡ್ ಟಾಪು. ಇವತ್ತು ತರು ಇಷ್ಟೊಂದು ಬ್ರ್ಯಾಂಡೆಡ್ ಬಟ್ಟೆಗಳು ಕೊಡಿಸ್ತಾ ಇದ್ದಾನೆ ಅಂತಂದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಎಷ್ಟೊಂದು ಬಟ್ಟೆಗಳು ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.